K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಹೊರಗುತ್ತಿಗೆ ನೌಕರದಾರರ ಸಂಘ ಸಿರುಗುಪ್ಪ. ಮುಖ್ಯಾಂಶಗಳು: ವಸತಿ ನಿಲಯ ಶಾಲೆ ಕಾಲೇಜು ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವ ಹೊರಗುತ್ತಿಗೆ ಸಿಬ್ಬಂದಿಗಳ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಮನವಿ. ಇಂದು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಶಾಸಕರಾದ ಬಿ ಎಂ ನಾಗರಾಜ್ ಇವರ ಮನೆಯ ಮುಂದೆ ಹೋರಾಟ ನಡೆಸಿ ಸರ್ಕಾರ ಹಾಸ್ಟೆಲ್ ಹೊರಗುತ್ತಿಗೆ ನೌಕರದಾರರು ಮನವಿ ಪತ್ರ ಸಲ್ಲಿಸಿ ನೌ ನೌಕರರ ಜ್ವಲಂತ ಸಮಸ್ಯೆಗಳ ಸಮಸ್ಯೆಗಳನ್ನು ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಬಿ ಎಂ ನಾಗರಾಜ್ ಅವರು ಹೊರಗುತ್ತಿಗೆ ನೌಕರದಾರರ ಸಮಸ್ಯೆಗಳ ಕುರಿತು ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಪರಿಹಾರಕ್ಕೆ ಪ್ರಯತ್ನಿಸುವೆ ಎಂದು ತಿಳಿಸಿದರು. ಇತ್ತೀಚಿನ ಹಾಸ್ಟೆಲ್ ಮತ್ತು ಹೊರಗುತ್ತಿಗೆ ನೌಕರದಾರರ ಸಂಘದ ಹೋರಾಟದ ನೇತೃತ್ವವನ್ನು ಸಂಘದ ಮುಖಂಡರುಗಳಾದ ಇ ಆರ್ ಯಲ್ಲಪ್ಪ ಅಧ್ಯಕ್ಷರು ಮತ್ತು ವೀರಭದ್ರಮ್ಮ, ಮಲ್ಲಮ್ಮ, ಎಚ್ ಸರಸ್ವತಿ, ನಾಗಮ್ಮ, ಗಾದಿಲಿಂಗಮ್ಮ, ಯಂಕಮ್ಮ, ಕೆ ದೇವಮ್ಮ, ರಸುಲ್ ಬಿ, ಸುಮಾ ಬಿ, ಅಂಜಲಿ, ಕಾಹೇದ ಬೇಗಂ, ಶ್ರೀದೇವಿ, ಈರಮ್ಮ, ಹುಲಿಗೆಮ್ಮ, ಮಂಗಮ್ಮ, ಚಂದ್ರಿಕಾ, ಪಂಪನಗೌಡ, ಕೃಷ್ಣನಾಯಕ್ ಹಾಗೂ ಹಾಸ್ಟೆಲ್ ಸಿಬ್ಬಂದಿಗಳು ಎಲ್ಲರೂ ಸೇರಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ತಮ್ಮ ಡಿಮ್ಯಾಂಡ್ಗಳನ್ನು ಮಾನ್ಯ ಶ್ರೀ ಶಾಸಕರ ಮುಂದೆ ವಿವರಿಸಿದರು. ಅವರ ಉದ್ದೇಶ ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು, ನಿವೃತ್ತಿ ವೇತನ ಭದ್ರತೆ ಕೊಡಬೇಕು, ಹತ್ತು ವರ್ಷಗಳ ಸೇವೆ ಸಲ್ಲಿಸಿರುವ ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ಖಾಲಿ ಇರುವ ನೌಕ ನೌಕರರ ಕ್ಷೇಮ ಅಭಿವೃದ್ಧಿ ಅಧಿನಿಯಮದ ಅಡಿಯಲ್ಲಿ ಎಲ್ಲರನ್ನೂ ತರಬೇಕು, ಕಾರ್ಮಿಕರ ಇಲಾಖೆ ಕನಿಷ್ಠ ವೇತನ ಪರಿಷ್ಕರಣಾ ಸಮಿತಿ ಸಭೆ ಸೇರಿ ತೀರ್ಮಾನ ಮಾಡಿ ಕನಿಷ್ಠ ವೇತನ ಮೂವತ್ತು ಸಾವಿರ ಕೊಡಬೇಕು ಎಂದು ಆಗ್ರಹಿಸಿದರು. ಇದು ಅಲ್ಲದೆ ಕಾರ್ಮಿಕರ ಇಲಾಖೆ ಕಾನೂನುಗಳ ಪ್ರಕಾರ ವಾರದ ರಜೆ ಕೊಡಬೇಕು, ಕೆಲಸದ ಸಮಯ ನಿಗದಿಪಡಿಸಬೇಕು, ಹೊರಗುತ್ತಿಗೆದಾರರು ಸಂಬಳ ಚೀಟಿ, ನೇಮಕಾತಿ ಆದೇಶ ಪತ್ರ, B D card, service certificate, E S I ಮತ್ತು ಪಿ ಎಫ್ ಹಣ ತುಂಬಿದ ರಸೀದಿ ಕೊಡಬೇಕು ಎಂದು ಆಗ್ರಹಿಸಿದರು. ಇದರ ಜೊತೆಗೆ ಇನ್ನುಳಿದ ಬೇಡಿ ಬೇಡಿಕೆಗಳಾದ ಪ್ರತಿ ತಿಂಗಳು ಐದನೇ ತಾರೀಕು ಸಂಬಳ ಕೊಡಬೇಕು. ಬಾಕಿ ಇರುವ ಸಂಬಳವನ್ನು ತಕ್ಷಣ ಪಾವತಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶದಂತೆ ಸಮಯ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ನಿವೃತ್ತಿ ನಂತರ ಜೀವನ ನಿರ್ವಹಣೆಗೆ ಹತ್ತು ಲಕ್ಷ ಪರಿಹಾರ ಕೊಡಬೇಕು. ಕಾಯಂ ನೌಕರರ ಸ್ಥಳಗಳಿಗೆ ಕಾಯಂ ನೌಕರರನ್ನು ವರ್ಗಾವಣೆ ಮಾಡಬೇಕು. ಬಿ ಸಿ ಎಂ ಇಲಾಖೆಯಲ್ಲಿ ಕೆಲಸ ಕಳೆದುಕೊಂಡಿರುವ ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ಮತ್ತೆ ಮರು ನೇಮಕ ಮಾಡಿಕೊಳ್ಳಬೇಕು. ಅಡುಗೆ ಕೋಣೆಯಲ್ಲಿ ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳಲು ಅಗತ್ಯ ಸಲಕರಣೆಗಳನ್ನು ಕೊಡಬೇಕು. ಅಪಘಾತ ಸಂದರ್ಭದಲ್ಲಿ ಇಲಾಖೆ ಪರಿಹಾರ ನೀಡಬೇಕು. ಬಿ ಸಿ ಎಂ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳ ಸಂಖ್ಯೆ ಕಡಿತ ಮಾಡಿರುವ ಆದೇಶ ರದ್ದು ಮಾಡಬೇಕು. ಐವತ್ತು ವಿದ್ಯಾರ್ಥಿಗಳಿಗೆ ಮೂರು ಜನ ಸಿಬ್ಬಂದಿಗಳನ್ನು ಇಂದಿನ ಪದ್ಧತಿ ಮುಂದುವರಿಸಬೇಕು. ಬಿ ಸಿ ಎಂ ಇಲಾಖೆ ಮೆಟ್ರೋ ಮೆಟ್ರಿಕ್ ನಂತರ ಹಾಸ್ಟೆಲ್ಗಳಿಗೆ ಮಕ್ಕಳ ಸಂಖ್ಯೆ ಅನುಗುಣವಾಗಿ ಸಿಬ್ಬಂದಿ ಸಂಖ್ಯೆ ಹೆಚ್ಚಿಸಬೇಕು. ಬಿ ಸಿ ಎಂ ಬಾಲಕರ ಹಾಸ್ಟೆಲ್ಗಳಿಗೆ ಇಂದಿನಂತೆ ರಾತ್ರಿ ಕಾವಲುಗಾರರನ್ನು ನೇಮಕ ಮಾಡಿಕೊಳ್ಳಬೇಕು. ಅಡಿಗೆದಾರರು, ಅಡಿಗೆಗೆ ಸಹಾಯಕರು, ಸ್ವಚ್ಛತೆಗಾರರು ಶೌಚಾಲಯವನ್ನು ಮಾಡಿಸಬಾರದು, ಸ್ವಚ್ಛತೆ ಮಾಡಿಸಬಾರದು. ಕೆಲವು ಕೆಲವು ವಸತಿ ನಿಲಯ ಮತ್ತು ಹಾಸ್ಟೆಲ್ಗಳಿಗೆ ಚಪಾತಿ ರೊಟ್ಟಿ ಮಾಡುವ ಯಂತ್ರಗಳನ್ನು ಕೆಟ್ಟಿದ್ದು, ಕೆಲವು ಕಡೆ ಯಂತ್ರಗಳು ಕೆಟ್ಟು ಹೋಗಿರುತ್ತವೆ. ಮತ್ತು ಚಪಾತಿ ಮಾಡುವ ಸಂದರ್ಭದಲ್ಲಿ ಕರೆಂಟ್ ಇರುವುದಿಲ್ಲ. ಹೊರಗೆ ಆ ಸಮಯದಲ್ಲಿ ಹೊರ ಗುತ್ತಿಗೆ ಸಿಬ್ಬಂದಿಗಳು ಕೈಯಿಂದಲೇ ಮಾಡಬೇಕಾದಂತಹ ಅನಿವಾರ್ಯತೆ ಎದ್ದು ಕ ಎದ್ದು ಬಂದಿದೆ. ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತೆಗೆದುಕೊಳ್ಳಬೇಕಾಗಿದೆ. ವಸತಿ ನಿಲಯ ಮತ್ತು ಹಾಸ್ಟೆಲ್ಗಳಿಗೆ ವಾರ್ಡನ್ ಇವರ ಮಕ್ಕಳ ಅಡುಗೆ ಅಗತ್ಯ ಬೇಕಾದ ಆಹಾರ ಸಾಮಗ್ರಿಗಳನ್ನು ಸರಿಯಾದ ಪ್ರಮಾಣದಲ್ಲಿ ತಂದು ಕೊಡಬೇಕು. ಹೊಸದಾಗಿ ಪ್ರಾರಂಭ ಮಾಡುವ ವಸತಿ ನಿಲಯ ಮತ್ತು ಹಾಸ್ಟೆಲ್ಗಳಿಗೆ ಮೀಸಲಾತಿ ಜಾರಿಗೆ ತರಬೇಕೆಂದು ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ಮಾನ್ಯ ಶ್ರೀ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿ ವಿಷಯವನ್ನು ತಿಳಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ. ಏನಾಗಿದೆಯಮ್ಮ, ಏನು ಉದ್ದೇಶ ಬಂದಿರೋದು ನೀವು?
ನಮಗೆ ರಂಗನಾಥ ಏಜೆನ್ಸಿದು ಎಂಟು ವರ್ಷ ಆಯಿತು. ಕೆಲವರಿಗೆ ಕೊಟ್ಟರ ದುಡ್ಡು ಬಂದದೆ ಎಲ್ಲರಿಗೆ, ಕೆಲ್ ನಮಗೆ ಅಸಲು ದುಡ್ಡು ಬಂದಿಲ್ಲ. ಕೆಲವರಿಗೆ ಕೆಲವರು ದುಡ್ಡೇ ಹಾಕಿಲ್ಲ. ಪಿ ಎಫ್ ದುಡ್ಡು ರಂಗನಾಥ ಏಜೆನ್ಸಿದು ಅಸಲು ಬಂದಿಲ್ಲ ನಮಗೆ. ಕೆಲವರಿಗೆ ಮಾತ್ರ ಹಾಕ್ಯಾರ, ಕೆಲವರಿಗೆ ಬಂದಿಲ್ಲ.
ಎಷ್ಟು ವರ್ಷದಿಂದ ಬಂದಿಲ್ಲ?
ಇದು ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯ್ತು.
ಹಾ, ಮಧ್ಯ ಒಂದು ವರ್ಷ ಕರೋನಾ ಬಂದು ಇಡೀ ಪ್ರಪಂಚಕ್ಕೆ ಬೀಗ ಹಾಕ್ಬಿಡ್ತು.
ಅಂದ್ರೆ
ಅವಾಗ ನಮಗೆ ಹೋಗಕ್ ಆಗ್ತಾ ಆಗ್ಲಿಲ್ಲ, ಹಂಗೆ ಬಿಟ್ಬಿಟ್ವಿ ಅದನ್ನ. ಇವಾಗ ನಾವು ಹೋಗಿ ಕೇಳಿದ್ರು ಕೂಡ ಅದು ಲಾಗಿನ್ ಆಗ್ವಲ್ದು, ಕಂಪ್ಯೂಟರ್ನಾಗ ಅದಾಗ್ವಲ್ದು ಇದಾಗ್ವಲ್ದು ಅಂತ ಏನೋ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ.
ನೀವು ಯಾವ ಶಾಲೆ, ಯಾವ ಹಾಸ್ಟೆಲ್ನವರು?
ನಾವು ಕಿತ್ತೂರಾಣಿ ಚೆನ್ನಮ್ಮ ವಸತಿ ನಡುವಿ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ನಡಿವಿ.
ಅದು ಒಂದೇ ಹಾಸ್ಟೆಲ್ದ ಪ್ರಾಬ್ಲಮ್ ಇದೆಯಾ ಬೇರೆ ಎಲ್ಲ?
ಎಲ್ಲ ಬೇರೆ ಕೆಲವು ಕೆಲವು ಕಡೆ ಬಂದೇ ಇಲ್ಲ ಕೆಲವರಿಗೆ ಹಾಸ್ಟೆಲ್ಗಳಾಗ.
ನಾವು ಒಂದಿಬ್ರು ಇದ್ದೀವಿ ಆ ಹಾಸ್ಟ್ಲಾಗ.
ಎಷ್ಟು ವರ್ಷದಿಂದ ಬಂದಿಲ್ಲ?
ನಮ್ದು ಎಂಟು ವರ್ಷದಿಂದ ಬಂದಿಲ್ಲ ಅಲ್ಲ,
ಎಂಟು ವರ್ಷದಿಂದ ಬಂದಿಲ್ಲ.
ಹ್ಞೂ ಹ್ಞೂ ಮೂರು ವರ್ಷ ಅದ್ರದ್ದು ನಮ್ದು ಮೂರ್ ನಾಲ್ಕು ವರ್ಷ ಆಯ್ತು. ಎರಡು ಏಜೆನ್ಸಿ ಇದಾವೆ, ಈಗಲ್ಲೊಂದು ಇದೆ, ಇದು ರಂಗನಾಥ ಇದೆ. ಕೆಲವರಿಗೆ ಬಂದೈತೆ, ಕೆಲವ್ರಿಗೆ ಬಂದಿಲ್ಲ. ಕೆಲವ್ರಿಗೆ ರಂಗನಾಥ ಅಂದ್ರೆ ಅಸಲೇ ಬಂದಿಲ್ಲ, ಅದರಲ್ಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ. ನಾವು ಹೋಗಿ ಚೆಕ್ ಮಾಡಿದ್ರೆ ಅಕೌಂಟ್ ರಂಗನಾಥ ಟೆಂಡರ್ ಅದು ನಮ್ಗೆ ಟೆಂಡರ್ ತಗೊಂಡಿದ್ರು ಹಾಸ್ಟೆಲ್ ಗುತ್ತಿಗೆ.
ಏನ್ ರಂಗನಾಥ ಅಂದ್ರೆ ಏನು? ಏನ್ ರಂಗನಾಥ? ಓ ಹಾಂ ಹಾಂ ರಂಗನಾಥ ಏಜೆನ್ಸಿ ಟೆಂಡರ, ಅದ್ರ ಕಡೆಯಿಂದ ನಿಮಗೆ ಬರಬೇಕಾದಂಥ ಹಣ ಬಂದಿಲ್ಲ.
ಹಾ, ಟೆಂಡರ್ ಅದು ನಮ್ಗೆ ಹಾಸ್ಟೆಲ್ ಬಂದಿಲ್ಲ ನಮ್ಗೆ.
Thank you.
ಇದು ಇದೊಂದು ಐತಣ್ಣ, ಇದು ಬಿ ಸಿ ಎಮ್ ಇಲಾಖೆದು ಅರಿಯರ್ಸ್ ಕೊಡಬೇಕಾಯ್ತು. ಎರಡು ಸಾವಿರದ ಹದಿನಾರರಾಗಲಿಂದ ಇಲ್ಲಿವರೆಗೆ ಅರಿಯರ್ಸ್ ಕೊಟ್ಟಿಲ್ಲ. ಇದು ಮೊದಲು ಸರ್ಕಾರನೇ ಕಳಿಸಿತ್ತು.
ಬಿ ಸಿ ಎಮ್ದೊಂದೆಲ್ಲ ವಸತಿ ಶಾಲೆ ಕೂಡ ಕೊಟ್ಟಿಲ್ಲ.
ಇಷ್ಟು ಇದು ಈಗ ಇಷ್ಟು ಬಾಕಿ ಐತೆ. ಇದನ್ನು ಕೂಡ
ವಸತಿ ಶಾಲೆ ಕೂಡ
ಇಲ್ಲ, ಇವ್ರದ್ದು ಕಡಿಮೆ ಸಂಬಳ ಕೊಟ್ಟಿರ್ತಾರ. ಅರಿಯರ್ಸ್ ಹಂಗೆ ಹಿಡ್ಕೊಂಡು ಆ ಸಂಬಳದಲ್ಲಿ ತುಂಬ ಕೊಡ್ತಂತಂದೇಳಿ ಇದ್ರಾಗ ಕೊಟ್ಟಿಲ್ಲ, ಇನ್ನು ಸಪ್ರೇಟ್ ಕೊಟ್ಟಿಲ್ಲ. ಹ್ಞೂ, ಇದು ಬಿ ಸಿ ಎಮ್ದೊಂದೇ ಐತಿ ಇರೋದು. ಇಷ್ಟು ಕೊಡ್ಬೇಕು ಬಾಕಿ ಸರ್ಕಾರ ಜಿಲ್ಲಾ ಪಂಚಾಯತ್ಲಿಂದ.
ವಸತಿ ಶಾಲೆ ಕೂಡ ಅರಿಯರ್ಸ್ ಕೊಟ್ಟಿಲ್ಲ. ಕಾಲೇಜು ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುತ್ತಿರುವ ಹೊರಗುತ್ತಿಗೆ ಸಿಬ್ಬಂದಿಗಳ ಬೇಡಿಕೆ ಈಡೇರಿಸಲು ಕೋರಿ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಘ ಸಂಘದಲ್ಲಿ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಕಡಿಮೆ ಸಂಬಳ ನಮ್ಮ ಕಡಿಮೆ ಸಂಬಳಕ್ಕೆ ವಸತಿ ನಿಲಯ ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡುತ್ತಿರುವ ಅಡುಗೆ ಸಹಾಯಕರು, ಸ್ವಚ್ಛತಾಗಾರರು, ಕಾವಲುಗಾರರು, ಡಿ ಗ್ರೂಪ್ ಅಟೆಂಡರು, ಕಂಪ್ಯೂಟರ್ ಆಪರೇಟರ್ಗಳು ಯಾವುದೇ ಭದ್ರತೆ ಇಲ್ಲದೆ ಕೆಲಸ ಮಾಡುತ್ತಾ ನಿರಂತರವಾಗಿ ವಾರ್ಡನ್ ವಾರ್ಡನ್ ರವರು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳು ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ಶೋಷಣೆ ಮಾಡು ಮಾಡುತ್ತಿದ್ದಾರೆ. ಹಾಗಾಗಿ ಈ ಕೆಳಗಿನ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಇಂದು ತಮಗೆ ಮನವಿ ಸಲ್ಲಿಸು ಮನವಿ ಸಲ್ಲಿಸುತ್ತಿದ್ದೇವೆ. ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು. ಒಂದು, ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು. ಎರಡು, ನಿವೃತ್ತರಿಗೆ ಸೇವಾ ಭದ್ರತೆ ಕೊಡಬೇಕು. ಮೂರು, ಹತ್ತು ವರ್ಷ ಸೇವೆ ಸಲ್ಲಿಸಿರುವ ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ದಿನಕೂಲಿ ನೌಕರರಿಗೆ ಕ್ಷೇಮಾಭಿವೃದ್ಧಿ ಅಧಿನಿಯಮದಾಗಿ ಅಡಿಯಲ್ಲಿ ಎಲ್ಲರನ್ನೂ ತರಬೇಕು. ನಾಲ್ಕು, ಕಾರ್ಮಿಕ ಇಲಾಖೆಯ ಕನಿಷ್ಠ ವೇತನ ಪರಿಶ್ ಪರೀಕ್ಷಣಾ ಸಮಿತಿ ಸಭೆ ಸೇರಿ ನಿರ್ಮಾಣ ಮಾಡಿ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡಬೇಕು. ಐದು, ಕಾನ್ ಕಾರ್ಮಿಕ ಕಾರ್ಮಿಕ ಇಲಾಖೆಯ ಕಾನೂನು ಪ್ರಕಾರ ವಾರದ ರಜೆ ಕೊಡು ವಾರದ ರಜೆ ಕೂಡ ಬೇಕು. ಕೆಲಸ ಸಮಯ ನಿಗದಿ ಆದಬೇಕು ಆಗಬೇಕು. ಆರು, ಗುತ್ತಿಗೆದಾರರ ಸಂಬಂಧದ ಚೀಟಿ, ನೇಮಕಾತಿ ಆದೇಶ ಪತ್ರ, I D card, service certificate, E E S I ಮತ್ತು ಪಿ ಎಫ್ ಹಣ ತುಂಬಿದ ರಸೀದಿ ಕೊಡಬೇಕು.
ಏಳು, ಪ್ರತಿ ತಿಂಗಳು ಐದನೇ ತಾರೀಕು ಸಂಬಳ ಕೊಡಬೇಕು. ಬಾಕಿ ಇರುವ ಸಂಬಳವನ್ನು ತಕ್ಷಣ ಪಾವತಿ ಮಾಡಬೇಕು. ಸುಪ್ರೀಂ ಕೋರ್ಟು ಆದೇಶದಂತೆ ಸಮಾನ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಒಂಬತ್ತು, ನಿವೃತ್ತಿ ನಂತರ ಜೀವನ ನಿರ್ವಹಣೆ ಹತ್ ಹತ್ತು ಲಕ್ಷ ಪರಿಹಾರ ಕೊಡಬೇಕು. ಖಾಯಂ ನೌಕರರನ್ನು ಸ್ಥಳ ಸ್ಥಳಗಳಿಗೆ ಖಾಯಂ ನೌಕರರನ್ನು ವರ್ಗಾವಣೆ ಮಾಡಬೇಕು. ಹನ್ನೊಂದು, ಬಿ ಸಿ ಎಂ ಇಲಾಖೆಯಲ್ಲಿ ಕೆಲಸ ಕಳೆದುಕೊಂಡಿರುವ ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ಮತ್ತೆ ಮರು ನೇಮಕ ಮರು ನೇಮ ಮಾಡಿಕೊಳ್ಳಬೇಕು. ಹನ್ನೆರಡು, ಅಡಿಗೆ ಕೋಣೆಯಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲು ಅಗತ್ಯ ಅಗತ್ಯ ಸಲಕರಣೆಯನ್ನು ಕೊಡಬೇಕು. ಅಪಘಾತ ಸಮಯದಲ್ಲಿ ಇಲಾಖೆ ಪರಿಹಾರ ನೀಡಬೇಕು. ಹದಿಮೂರು, ಬಿ ಸಿ ಎಂ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಯ ಸಂಖ್ಯೆ ಕಡಿತ ಮಾಡಿರುವ ಆದೇಶ ರದ್ದಾಗಬೇಕು. ಐವತ್ತು ವಿದ್ಯಾರ್ಥಿಗಳಿಗೆ ಮೂರು ಜನ ಸಿಬ್ಬಂದಿಯಂತೆ ಹಿಂದಿನ ಪದ್ಧತಿ ಮುಂದುವರಿಸಬೇಕು. ಹದಿನಾಲ್ಕು, ಬಿ ಸಿ ಎಂ ಇಲಾಖೆಯ ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಿಗೆ ಮಕ್ಕಳ ಸಂಖ್ಯೆಗೂ ಅನುಗುಣವಾಗಿ ಸಿಬ್ಬಂದಿ ಸಂಖ್ಯೆ ಹೆಚ್ಚು ಮಾಡಬೇಕು. ಹದಿನೈದು, ಬಿ ಸಿ ಎಂ ಬಾಲಕ ಹಾಸ್ಟೆಲ್ಗಳಿಗೆ ಹಿಂದಿನಂತೆ ರಾತ್ರಿ ಕಾವಲುಗಾರರನ್ನು ನೇಮಕ ಮಾಡಬೇಕು. ಹನ್ನೆರಡು, ಅಡುಗೆಯವರು, ಅಡುಗೆ ಸಹಾಯಕರು, ಸ್ವಚ್ಛತಾಗಾರರು, ಶೌಚಾಲಯ ಸ್ವಚ್ಛ ಮಾಡಿದವರು ಮಾಡಿಸಬಾರದು. ಹದಿನೇಳು, ಕೆಲವು ವಸತಿ ವಸತಿ ನಿಲಯ ಮತ್ತು ಹಾಸ್ಟೆಲ್ ಹಾಸ್ಟೆಲ್ಗಳಿಗೆ ಚಪಾತಿ ರೊಟ್ಟಿ ಮಾಡುವ ಯಂತ್ರಗಳನ್ನು ಕೊಟ್ಟಿದ್ದು ಕೆಲವು ಕಡೆ ಯಂತ್ರಗಳನ್ನು ಕೆಟ್ಟು ಹೋಗಿರುತ್ತವೆ. ಮತ್ತೆ ಪಾವತಿ ಮಾಡುವ ಸಮಯದಲ್ಲಿ ಕರೆಂಟು ಇಲ್ಲದೆ ಹೋದರೆ ಆ ಸಮಯದಲ್ಲಿ ಹೊರಗುತ್ತಿಗೆ ಸಿಬ್ಬಂದಿಗಳು ಕೈಯಲ್ಲಿ ಮಾಡಬೇಕಾಗುತ್ತದೆ. ಹಾಗಾಗಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ ಹೆಚ್ಚುವರಿ ಸಿಬ್ಬಂದಿ ನೇಮಕ ಮಾಡಬೇಕು. ಹದಿನೆಂಟು, ವಸತಿ ನಿಲಯ ಮತ್ತು ಹಾಸ್ಟೆಲ್ಗಳಿಗೆ ವಾರ್ಡನ್ ರವರ ಮಕ್ಕಳ ಅಡುಗೆ ಅಗತ್ಯವಾಗಿ ಬೇಕಾದ ಆಹಾರ ಸಾಮಗ್ರಿಗಳನ್ನು ಪರಿ ಸರಿಯಾಗಿ ಪ್ರಮಾಣದಲ್ಲಿ ತಂದುಕೊಡಬೇಕು. ಹತ್ತೊಂಬತ್ತು, ಹೊಸದಾಗಿ ಪ್ರಾರಂಭ ಮಾಡುವ ವಸತಿ ನಿಲಯ ಹಾಸ್ಟೆಲ್ಗಳಿಗೆ ಮೀಸಲಾತಿ ಜಾರಿ ಮಾಡಬೇಕು.
ಅದನ್ನೆಲ್ಲ ಸ್ವಲ್ಪ ಡೀಟೇಲ್ಸ್ ಕೊಟ್ಟರೆ ಸರ್ಕಾರ ಮಟ್ಟದಾಗ ನಾವು ಗಮನ ಹರ್ಸೋಕ್ಕಾಗುತ್ತೆ.
ಹಾಂ ಹಾಂ ಒಂದು ಕೋಟಿ ರೂಪಾಯಿ ಬಾಕಿ ಇದ್ದಾನೆ ಸರ್ಕಾರ.
ಇನ್ನು ನೀವೇನು ಇವತ್ತು ನಮಗೆ ಮನವಿ ಕೊಟ್ಟಿದ್ದೀರಿ, ನೀವೆಲ್ಲ ಅಧ್ಯಕ್ಷರು ಸದಸ್ಯರಿಗೂ ಎಲ್ಲ ನೀವೇನು ಬಂದು ನಮಗೆ ಮನವಿ ಕೊಟ್ಟಿದ್ದೀರಿ, ನಿಮ್ಮ ಮನವಿಯನ್ನು ನಾನು ಸರ್ಕಾರ ಮಟ್ಟದಲ್ಲಿ ನನ್ನ ಒಂದು ಶಿಫಾರಸ್ ಲೆಟ್ರ್ ಮುಖಾಂತರ ನಾನು ಕೂಡ ನಿಮ್ಮ ಪರವಾಗಿ ನಾನು ಮನವಿ ಮಾಡ್ತೀನಿ.
ರಂಗನಾಥಂದು ಇದು.
ಇದರಲ್ಲಿ ನ್ಯಾಯಯುತವಾದ ಬೇಡಿಕೆಗಳು ಕಾನೂನು ಅನುಗುಣವಾಗಿ ಏನೇನು ಸರ್ಕಾರ ಮಾಡ್ಬೋದು ಅದನ್ನೆಲ್ಲ ವ್ಯವಸ್ಥೆ ಮಾಡೋಕ್ಕೆ ನಾವು ಕೂಡ ತಮ್ಮ ಪರವಾಗಿ ಮನವಿ ಮಾಡ್ತೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.